ಸ್ವಾಗತ ಹೆಸರು ಬೆಳೆ ಖರ್ಚು ಮಾಡಿದ್ದು ಬರದೆ ತಮ್ಮ ಕೈಯಾರೆ ಹೆಸರು ಬೆಳೆ ನಾಶಪಡಿಸಿ ಪರಿಹಾರಕ್ಕೆ ಆಗ್ರಹಿಸಿದ ರೈತರು ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದ್ರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ ಅಳಿದುಳಿದಿರುವ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದ್ರೆ ಒಂದು ಚೀಲ ಹೆಸರು ಕೂಡ ಸಿಗಲಿಲ್ಲ ಒಂದು ಚೀಲ ಹೆಸರನ್ನ ಗದಗ ಎಪಿಎಂಸಿ ಮಾರುಕಟ್ಟೆಗೆ ಕೊಂಡು ಹೋದ್ರೂ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದರೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿಗೆ ಮಷಿನ್ಗೆ ಖರ್ಚಾಗಿದೆ ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದ್ರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಕೂಡ ಸಾಧ್ಯವಾಗದಷ್ಟು ಹೆಸರು ಬೆಳೆ ಆಗಿರುವುದರಿಂದ ರೈತರ ಎಲ್ಲಾ ಖರ್ಚು ಮಾಡದ್ದೂ ಬಾರದೇ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನ ಹರಗೆ ನಾಶಪಡಿಸಿದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಡೂರ ಅವರು ಹಾಗೂ ರೈತ ಶಿವರಾಜ್ ಕಮತರ್ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ ಈ ವೇಳೆ ಜಿಲ್ಲೆ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಬೇಕು ಅಂತ ದೊಡ್ಡ ರೈತರಿಂದ ಸಾಲ ಸೂಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹರಿದು ನಾಶಪಡಿಸಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ಆಗ್ರಹಿಸಿದ್ದಾರೆ ನಂತರ ಮೆಕ್ಕೆಜೋಳ ಈರುಳ್ಳಿಗೆ ಮೇಲು ಹಾಕಲು ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಿದ್ದ ಅನ್ನದಾತ ಸದ್ಯ ಅತೃಷ್ಟಿಯಿಂದಾಗಿ ಕಂಗಲಾಗಿದ್ದಾನೆ ಬಿಟ್ಟು ಬೆಳೆದೇ ಸುರಿದಾರು ಮಳೆ ಬೆಳೆಯನ್ನ ನಾಶ ಮಾಡಿದೆ ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡೆಯಬೇಕು ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡ್ಬೇಕು ಬೆಳವಿಮೆ ಬಿಡುಗಡೆ ಮಾಡಬೇಕು ಅಂತ ಮಾಡಿದ ಖರ್ಚು ಬರಗಲ್ರಿ ಸರ ಅದಕ್ಕಾಗಿ ಆರ್ ಎಕರೆ ಒಂದ್ ಪಾಕೆಟ್ ಎರಡ್ ಪಾಕೆಟ್ ಹಾಕವು ಮುಂದಿನ ಮುಂದಿಗಾರ ದಾರಿ ಹಾಕ್ತಾರ ಕಟ್ಟಿವ್ರಿ ಸರ್ ಮುಂದೆ ಕಡ್ಲೆ ಪಡ್ಲಿ ಹಾಕ್ಬೇಕ್ರಿ ಸರ ಹ್ಞೂ ರೀಟ್ರಿ ಹ್ಞೂ ರೀ ಹರಿಗಿಬಿಟಿವ್ರಿ ಏನಿಟ್ಟ ಲಿಂದ ಏನು ಪರಿಹಾರ ಕೊಡಿಸ್ರಿ ನಮ್ಗ ಏನ್ ಕಾಳೆಲ್ಲ ಕಡಿಯಿಲ್ಲ ನಾಕ್ ಎಕರೆ ಪಾಕೆಟ್ ಆಗಲ್ರಿ ಸರ ವೀರಪ್ಪ ತೆಗಿನ್ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ರಿ ಸರ ಈಗ ಏನ್ ಮಾಡ್ಬೇಕು ಈಗ ಹೆಸರು ಎಲ್ಲ ಸತ್ತಿ ಒಂದು ಬುಡ್ಡಿ ಬಿಡ್ಸಲ್ರಿ ಸರ್ ನಾವು ಇದು ಎಂತ ಆಗಿದ ಒಂದ್ ಬುಡ್ಡಿ ಬಿಡಿಸ್ ನಾಕ್ನೂರ್ ನಾಕೂರ್ ಕೂಲಿಕ್ಕದ್ರಿ ಅದ್ರ ದಾಳಕರ್ಗಿ ಸರ್ ನಾವು ಏನ್ ಮಾಡಕ್ರಿ ಈಗ ಎಷ್ಟು ವಸ್ತು ಹೆಚ್ಚರ ಏನು ಏನ್ ನೋಡ್ರಿ ಹನ್ನೊಂದು ಎಕರೆ ಒಲ ಹಾಕಿರಿ ಸರ ಏನೇ ಒಂದ್ ನಾಲ್ಕು ಬಕೆಟ್ ಆಗ್ಯಾವ್ರಿ ಸರ ಏನ್ ಮಾಡ್ಕ್ರಿ ಸರ ನಾಲ್ಕ ಎಕರೆ ಹನ್ನೊಂದು ಎಕರೆ ಒಲ್ ನಾಲ್ಕು ಬಕೆಟ್ ಆಗ್ಯಾವ್ರಿ ಒಂದು ಕೂರ್ ಹೊಲಾ ಹರಗಿರಿ ಸರ ಒಂದ್ ಹೊಲ ಬಿಡ್ಸಿಲ್ರಿ ಸರ್ ಶಿವರಾಜ ಕಮ್ತಾರ ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ ಪೂರ್ಣ ಹಾಳಾಗ್ಯಾವು ಎಕರೆಕಾ ಹದ್ನೇ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರು ಎಕರೆ ಹೊಲ ಕಟೋ ಮಾಡಿದ್ರೆ ಒಂದು ಚೀಲ್ ಹೆಸ್ರಾಗೈತಿ ಮಾರ್ಕೆಟ್ನ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷಿನಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಆಳಿಲೆ ಬಿಡಿಸಿದ್ದ ಕೌಲಿ ಕಾರ್ಮಿಕ ಬಿಡಿಸಿದ್ದಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು ಅವ್ರಿಗೆ ಕೂಡ ಅದು ಖರ್ಚು ಈ ಮಿಷಿನಲ್ಲಿ ಹಾಕಿದ್ದು ಖರ್ಚು ಎರಡೇ ಕಡೆ ಹೊರತೈತೆ ಅನ್ನೋದಕ್ಕೆ ನಾವು ಇದ್ದ ಹೊಲನ ಹರೀಗಿ ಮುಂದಾದ್ರೆ ಅದು ಮುಂದೆ ಹಿಂಗಾರಿ ಬೆಳಿಗ್ಗೆ ಅನುಕೂಲ ಆಗಲಿ ಅಂತೇಳಿ ಮಡ ಕಟ್ಟಿ ಶಿವರಾಜ್ ತಂಗಡಿಗೆ ಅವರು ಸಚಿವರಾದ್ರೂ ಉಸ್ತುವಾರಿ ಮಿನಿಸ್ಟರ್ ಆದ್ರೆ ನಮ್ಮ ಪುತ ಜಿಲ್ಲೆದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗ್ವಿ ಏಟ್ ರೈತ ಮುಖ್ಯಮಂತ್ರಿಲಿಂದ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದರಿಂದ ಸ್ವಲ್ಪ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗಬೇಕು ಅಗಲೆಲ್ಲ ಕೇಳಲ್ಲ ನಿಮ್ಮ ಮನವಿ ಮಾಡ್ಕೊಂತೀವಿ ನಮ್ಮ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನು ಕೇಳೋಣ ಹಾಗಾಗಿ ನಾವು ನಿಮ್ಮ ತೆ ಏಟ್ರಮ್ಮ ಪರಿಹಾರ ಹಾಕಿ ರೈತರನ್ನು ಅಂತ ವ್ಯವಸ್ಥೆ ಆಗಬೇಕಂದ್ ರೈತ ಸಂಘದ ರಾಜ್ಯ ಈ ಮೂಲಕ ನಾನು ನಮ್ಗೆ ಕೇಳ್ಕೊಳ್ತೀನಿ